ಮುಖ್ಯಮಂತ್ರಿಗಳು ಒಂದು ಸುಳ್ಳು ಹೇಳಿದ್ರು, ಮೆಟ್ರೋದ ರೇಟ್ ಅನ್ನ ಏರಿಸಿರೋದು ಕೇಂದ್ರ ಸರ್ಕಾರ ಅಂತ ಹೇಳಿ. ಬೆಂಗಳೂರಿನ ಮೆಟ್ರೋದ ಜೊತೆಗೆ ಒಪ್ಪಂದ ಇದೆ, ಕರ್ನಾಟಕ ರಾಜ್ಯ ಸರ್ಕಾರ ಇದರ ಜವಾಬ್ದಾರಿಯನ್ನು ಹೊರಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಕಮಿಟಿಯನ್ನ ಮಾಡಬೇಕು. ಕರ್ನಾಟಕ ರಾಜ್ಯ ಸರ್ಕಾರದ ಶಿಫಾರಸಿನ ಮೇರೆಗೆ ಕೇಂದ್ರ ಸರ್ಕಾರ ಇದನ್ನ ಯೋಚನೆ ಮಾಡಬಹುದು. ಮೆಟ್ರೋದ ರೂಲ್ಸ್ ಅನ್ನ ಮತ್ತೊಂದ್ಸಾರಿ ಯಾವ ಒಪ್ಪಂದ ಆಗಿತ್ತು, ಒಪ್ಪಂದ ಕೇವಲ ಒಂದೇ ಸರ್ಕಾರದಲ್ಲಿ ಆಗಲ್ಲ, ಕಾಲ ಹಂತದಲ್ಲಿ ಬೇರೆ ಬೇರೆ ಸರ್ಕಾರಗಳು ಬರ್ತವೆ. ಬಹಳ ಸ್ಪಷ್ಟ ಇದೆ ಇದರಲ್ಲಿ. ನೀವು ಡೆಲ್ಲಿಗೆ ಶಿಫಾರಸು ಮಾಡಿದ್ರಿ, ನಿಮ್ಮ ಅಧಿಕಾರಿ ಯಾರು ಮೆಟ್ರೋ ಮೆಟ್ರೋದಲ್ಲಿದ್ರು ಅವರು ಪರ್ವೇಜ್ ಅವರು ಕೇಂದ್ರಕ್ಕೆ ಬರೀತಾರೆ, ಮೆಟ್ರೋದ ರೇಟ್ ಅನ್ನ ಜಾಸ್ತಿ ಮಾಡಿ, ಇದನ್ನ ಅರ್ಬನ್ ಡೆವಲಪ್ಮೆಂಟ್ ಗೆ ಬರೀತಾರೆ. ಪದೇ ಪದೇ ನೀವು ರಿಮೈಂಡರ್ ಕಳಿಸ್ತೀರಿ, ಪದೇ ಪದೇ ನೀವು ನಿಮ್ಮ ಅಧಿಕಾರಿಗಳು ಕೇಂದ್ರ ಸರ್ಕಾರಕ್ಕೆ ಮಾತಾಡ್ತಾರೆ, ಅರ್ಬನ್ ಡೆವಲಪ್ಮೆಂಟ್ ಗೆ ಮಾತಾಡ್ತಾರೆ. ನಿಮ್ಮ ಒತ್ತಡ, ನಿಮ್ಮ ಫೋನ್ಗಳು, ನಿಮ್ಮ ಪತ್ರಗಳು ಈ ಕಾರಣಕ್ಕಾಗಿ ಕೇಂದ್ರ ಅನುಮತಿ ಕೊಡ್ತು. ಆದ್ರೆ ಎಷ್ಟು ಏರಿಸಬೇಕು ಇದನ್ನ ನೀವೇ ಮಾಡಿದ್ರಿ. ದುಡ್ಡು ಬಂದಿಲ್ಲ ಕೇಂದ್ರ ಸರ್ಕಾರ, ಅಕ್ಕಿ ಬಂದಿಲ್ಲ ಕೇಂದ್ರ ಸರ್ಕಾರ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಅಕ್ಕಿ ಕೊಡಕ್ಕೆ ರೆಡಿ ಇದ್ರು ಕೂಡ ನೀವು ತಗೊಂತ ಇಲ್ಲ. ಕೇಂದ್ರ ಸರ್ಕಾರ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇಪ್ಪತ್ತೆಂಟು ರೂಪಾಯಿಗೆ ಕೇಂದ್ರ ಸರ್ಕಾರ ಅಕ್ಕಿ ಖರೀದಿ ಮಾಡುತ್ತೆ, ನಿಮ್ಗೆ ಇಪ್ಪತ್ತೆರಡು ರೂಪಾಯಿಗೆ ಕೊಡ್ತೀವಿ, ಇಪ್ಪತ್ತೆರಡೂವರೆ ರೂಪಾಯಿಗೆ ಎಷ್ಟು ಬೇಕು ಅಕ್ಕಿ ತಗೊಳ್ಳಿ ಅಂತ ಹೇಳಿ. ಹತ್ತು ಕೆಜಿ ಅಕ್ಕಿ ಕೊಡ್ತೀವಿ ಪ್ರತಿಯೊಬ್ಬರಿಗೂ, ಸಿದ್ದರಾಮಯ್ಯನವರ ಭಾಷಣ. ಇವತ್ತು ಅಕ್ಕಿ ಇಲ್ಲ. ಯೂನಿವರ್ಸಿಟಿ ಅವರು ಮೊನ್ನೆ ನನ್ನ ಹತ್ರ ಮಾತಾಡ್ತಿದ್ರು, ಒಂಬತ್ತು ಯೂನಿವರ್ಸಿಟಿ ಬಂದಾಯ್ತು, ಹೊಸ ಯೂನಿವರ್ಸಿಟಿ ನೀವು ಬಂದ್ ಮಾಡಿದ್ರಿ. ಡಿಲಿಮಿಟೇಷನ್ ಮಾಡಬೇಕು, ಯೂನಿವರ್ಸಿಟಿಗಳನ್ನ ಚಿಕ್ಕದು ಮಾಡಬೇಕು, ಅಡ್ಮಿನಿಸ್ಟ್ರೇಷನ್ ಅನ್ನ ಚೆನ್ನಾಗಿ ಮಾಡಬೇಕು, ಈ ಉದ್ದೇಶದಿಂದ ಹಿಂದಿನವರು ಯೋಚನೆ ಮಾಡಿ ಮಾಡಿರ್ಬೋದು. ಇವತ್ತು ಆ ಒಂಬತ್ತು ಯೂನಿವರ್ಸಿಟಿ ಬಂದ್ ಮಾಡಿದ್ರಿ. ಹೋಗ್ಲಿ, ಹಳೆ ಯೂನಿವರ್ಸಿಟಿ ಕತೆ ಏನು? ಯಾವುದೇ ಹಳೆ ಯೂನಿವರ್ಸಿಟಿಗಳಿಗೆ, ಅದು ಮಂಗಳೂರು ವಿಶ್ವವಿದ್ಯಾನಿಲಯ ಇರ್ಬೋದು, ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಅಥವಾ ಗುಲ್ಬರ್ಗ ಇರ್ಬೋದು, ಯಾವ್ಯಾವ ವಿಶ್ವವಿದ್ಯಾನಿಲಯ ಇದೆ ಒಂದು ಪೈಸೆ ನೀವು ಕೊಡ್ತಾ ಇಲ್ಲ. ರೆವೆನ್ಯೂ ಡಿಪಾರ್ಟ್ಮೆಂಟ್, ಯಾರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಡಾಟ್ ಡೇಟಾ ಆಪರೇಟರ್ಸ್ ಇದ್ದಾರೆ, ಬೇರೆ ಬೇರೆ ಕೆಲಸಗಾರರಿದ್ದಾರೆ, ಧರಣಿ ಕೂತ್ತಾ ಇದ್ದಾರೆ. ಯಾಕೆ? ಅವರಿಗೆ ಆರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ. ರೆವೆನ್ಯೂ ಪೇಪರ್ಸ್ ಗೆಲ್ಲ ರೇಟ್ ಡಬಲ್ ಆಗಿದೆ. ಅದರ ಜೊತೆಗೆ ಇವ್ರದೊಂದು ಎಕ್ಸ್ಟ್ರಾ ಟ್ಯಾಕ್ಸ್ ಇದೆ. ಕಾಂಗ್ರೆಸ್ ಸರ್ಕಾರದ ಎಕ್ಸ್ಟ್ರಾ ಟ್ಯಾಕ್ಸ್ ಎಷ್ಟು ಅಂದ್ರೆ, ಬೆಂಗಳೂರಿನಲ್ಲಿ ಯಾವುದೇ ಹೊಸ ಬಿಲ್ಡಿಂಗ್ ಕಟ್ಲಿ ಅಥವಾ ಯಾವುದೇ ಪರ್ಮಿಷನ್ ತಗೊಳ್ಳಿ, ಸ್ಕ್ವೇರ್ ಫೀಟ್ ಗೆ ನೂರು ರೂಪಾಯಿ ಕೊಡಬೇಕು. ಯಾರಿಗೆ? ಕಾಂಗ್ರೆಸ್ಸಿನ ನಾಯಕರಿಗೆ. ಇಲ್ಲದೆ ಹೋದ್ರೆ ಅಲ್ಲಿ ರಿಜಿಸ್ಟ್ರೇಷನ್ ಆಗಲ್ಲ, ಅವನ ಫೈಲ್ ಮೂವ್ ಆಗಲ್ಲ. ಯಾವ ಮೆಟ್ರೋದಲ್ಲಿ ಕೇಂದ್ರ ಸರ್ಕಾರ ಮಾಡಿದೆ, ಅದು ಕೇಂದ್ರದ್ದು, ಅದು ಕೇಂದ್ರದ್ದು, ಎಲ್ಲವೂ ಕೇಂದ್ರವೇ ಮಾಡುದಾದ್ರೆ ಮುಖ್ಯಮಂತ್ರಿಗಳೇ ದಯಮಾಡಿ ನೀವು ಅಧಿಕಾರ ಬಿಟ್ಬಿಡಿ, ಎಲ್ಲ ಕೇಂದ್ರ ಮಾಡುತ್ತೆ. ಯಾಕೆ ಅಧಿಕಾರದಲ್ಲಿ ಇರ್ತೀರಿ? ನೀವು ಅಧಿಕಾರ ನಡೆಸಕ್ಕಾಗಲ್ಲ, ನಿಮ್ಗೆ ಇಷ್ಟು ಇನ್ಎಫಿಷಿಯನ್ಸಿ ಇದೆ, ನಿಮ್ಮ ಸರ್ಕಾರ ಬರ್ಬಾದ್ ಆಗಿದೆ, ಬ್ಯಾಂಕ್ರಪ್ಟ್ ಆಗಿದೆ ಅಂತಂದ್ರೆ ನೀವು ಅಧಿಕಾರ ಯಾಕೆ ನಡೆಸ್ತೀರಿ? ಎಲ್ಲವೂ ಕೂಡ ಜನರ ಮೇಲೆ ಬರೆ, ಎಲೆಕ್ಟ್ರಿಸಿಟಿ ಬರೆ, ನೀರಿನ ಬರೆ, ಬಸ್ಸಿನ ದರ ಬರೆ, ಹಾಲಿನ ದರ ಬರೆ, ಮೆಟ್ರೋ ದರ ಬರೆ, ಎಲ್ಲವೂ ಬರೆ ಹಾಕ್ತಾ ಇದ್ದೀರಿ. ಬರೆ ಮೇಲೆ ಮತ್ತೆ ಉಪ್ಪು ಹಾಕ್ತಾ ಇದ್ದೀರಿ. ಇದು ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ. ದೇಶದ ಜನ ಇವತ್ತು ಅರ್ಥ ಮಾಡಬೇಕು, ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ಗ್ಯಾರಂಟಿ ಹಿಂದೆ ಹೋದ್ರೆ ಏನಾಗುತ್ತೆ? ಆ ಗ್ಯಾರಂಟಿ ಕೊಟ್ಟಿದ್ರ ಮೂರು ಪಟ್ಟು ನಮ್ಮಿಂದ ವಸೂಲಿ ಮಾಡಿದೀರಿ ನೀವು. ಒಂದೊಂದು ದರವನ್ನ ದಯಮಾಡಿ ಒಂದೂವರೆ ವರ್ಷದ ಹಿಂದಿರುವಂತ ದರದ ನಿಮ್ಮ ಬಿಲ್ ಅನ್ನ ಗಮನಿಸಬೇಕು. ನಿಮ್ಮ ಯಾವ ರೇಟ್ ಕೊಡ್ತಾ ಇದೀರಿ, ಇವತ್ತೆಷ್ಟು ಕೊಡ್ತಾ ಇದೀರಿ, ಇದನ್ನು ಗಮನಿಸಬೇಕು. ನಾನು ಸಿದ್ದರಾಮಯ್ಯವರಿಗೆ ಆಗ್ರಹ ಮಾಡ್ತೀನಿ, ಪದೇ ಪದೇ ಕೇಂದ್ರಕ್ಕೆ ತೋರಿಸುದು ಬಿಟ್ಬಿಟ್ಟು ನೀವು ಆಡಳಿತ ಮಾಡಿ. ಆಡಳಿತ ಮಾಡಕ ಆಗಲ್ವೋ ಕುರ್ಚಿ ಬಿಟ್ಟು ನಡೀರಿ. ಇದು ಒಂದೇ ನಿಮ್ಗೆ ಆಪ್ಷನ್ ಇರುವಂತದ್ದು. ನಿಮ್ದು ಬ್ಯಾಂಕ್ರಪ್ಟ್ ಸರ್ಕಾರ, ದಿವಾಳಿ ಸರ್ಕಾರ ನಿಮ್ದು. ಸರ್ಕಾರದ ಮಂತ್ರಿಗಳು ಯಾರು ಜಿಲ್ಲೆಗಳಿಗೆ ಹೋಗಲ್ಲ, ಒಂದೇ ಒಂದು ರಿವ್ಯೂ ಮೀಟಿಂಗ್ ಮಾಡಲ್ಲ ನೀವು. ಅಲ್ಲಿ ಜನ ಸತ್ತಿದಾರ ಬದುಕಿದಾರ ಕೇಳಲ್ಲ, ಅವರಿಗೆ ನೀರು ಬಂದಿದೆಯೋ ಇಲ್ಲೋ ಅಂತ ಕೇಳಲ್ಲ. ಯಾವ ಮಂತ್ರಿಗಳು ನಿಮ್ದು ಜಿಲ್ಲೆಗೆ ಹೋಗ್ತಾರೆ? ಎಷ್ಟು ರಿವ್ಯೂ ಮೀಟಿಂಗ್ ಆಗಿದೆ ಸಿದ್ದರಾಮಯ್ಯನವರೇ? ಎಷ್ಟು ಜಿಲ್ಲೆಗೆ ನೀವು ಹೋಗಿ ರಿವ್ಯೂ ಮಾಡಿದೀರಿ? ಹಳ್ಳಿ ಹಳ್ಳಿಯಲ್ಲಿ ನಿಲ್ಸಿ ನಿಮ್ಮ ಸರ್ಕಾರದ ಬಗ್ಗೆ ಏನೋ ಅಭಿಪ್ರಾಯ ಇದೆ ತಿಳ್ಕೊಳ್ಳಿ, ಆವಾಗ ನಿಮ್ಗೆ ಸತ್ಯದ ಅರಿವಾಗುತ್ತೆ.